ಗಲಭೆ ಪೀಡಿತ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲಾಗ್ತಾ ಇರುವ ದೌರ್ಜನ್ಯ ಖಂಡಿಸಿ ಅವರ ಸುರಕ್ಷತೆಗೆ ಕ್ರಮ ಕೈಗೊಳ್ಳಲು ವಿಶ್ವ ಸಮುದಾಯಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ರಾಜೇಶ್ ಗೌಡ ಆಗ್ರಹಿಸಿದರು. ಸಾಗರ ಪಟ್ಟಣದಲ್ಲಿ ಮಾತನಾಡಿದ ಅವರು, ಬಾಂಗ್ಲಾದೇಶದಲ್ಲಿ ಗೊಂದಲಮಯ ಸ್ಥಿತಿಯಲ್ಲಿ ಅಲ್ಲಿಯ ತೀವ್ರಗಾಮಿ ಜಿಹಾದಿ ಶಕ್ತಿಗಳು ಹಿಂದೂಗಳ ಮೇಲೆ ದಾಳಿ ದೌರ್ಜನ್ಯ ನಡೆಸಿವೆ. ಇದಕ್ಕೆ ವಿಶ್ವದಾದ್ಯಂತ ಖಂಡನೆ ವ್ಯಕ್ತವಾಗ್ತಿದೆ. ಕೂಡಲೇ ಬಾಂಗ್ಲಾದಲ್ಲಿರುವ ಹಿಂದೂಗಳ ರಕ್ಷಣೆಗೆ ನಿಲ್ಲಬೇಕು ಎಂದು ಒತ್ತಾಯಿಸಿದರು.
ಅಲ್ಲಿಯ ವ್ಯವಸ್ಥೆ ಒಳಗಡೆ ಒಂದು ಪ್ರತಿಭಟನೆ ಆಗ್ತಾ ಇತ್ತು. ಆದ್ರೆ ಈ ದಿನ ಎಳೆ ಮಗುವನ್ನು ಬಿಟ್ಟಿಲ್ಲ, ವಯಸ್ಸಾದವರನ್ನು ಬಿಟ್ಟಿಲ್ಲ, ಅಂಗಡಿಗಳನ್ನು ಬಿಟ್ಟಿಲ್ಲ, ಕೊನೆಯದಾಗಿ ಮಶಾಣನ ಸಮೇತ ಬಿಡಲಿಲ್ಲ. ಮಶಾಣದಲ್ಲಿರುವಂತಹ ಗೋರಿಗಳನ್ನು ಸಮೇತ ಹೊಡೆದಾಕ್ರೆ ಅವರ ಅವರ ತಲೆಯಲ್ಲಿ ಏನಿದೆ ಅಂತಂದ್ರೆ ಹಿಂದೂಗಳಂದ್ರೆ ಅವ್ರಿಗೆ ಅಷ್ಟು ಕ್ರೂರವಾಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಅಂತೇಳಿ ಅಂತ ವಿಶ್ವ ಹಿಂದೂ ಪರಿಷತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧ್ವನಿ ಎತ್ತುತ್ತಾ ಇದೆ. ವಿಶ್ವ ಹಿಂದೂ ಪರಿಷತ್ತು ಇಡೀ ವಿಶ್ವದಲ್ಲಿ ಮೂವತ್ತಾರು ರಾಷ್ಟ್ರಗಳಲ್ಲಿದೆ. ಮೂವತ್ತಾರು ರಾಷ್ಟ್ರಗಳಲ್ಲಿ ವಿಶ್ವ ಹಿಂದೂ ಪರಿಷತ್ ಕೆಲಸ ಮಾಡ್ತಾ ಇರುತ್ತೆ. ಮೂವತ್ತಾರು ರಾಷ್ಟ್ರಗಳಲ್ಲೂ ಸಮೇತ ಹಿಂದೂಗಳನ್ನ ಜಾಗೃತಿ ಮೂಡಿಸುವಂತ ಕೆಲಸ ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ. ಅದೇ ರೀತಿ ಭಾರತದಲ್ಲಿ ಏನು ಗಲಭೆ ಶುರುವಾದಂತಹ ಎರಡೇ ದಿನಕ್ಕೆ ನಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷರು ಹೋಗಿ ಆ ಮಾನ್ಯ ಗೃಹ ಸಚಿವರು, ಭಾರತ ಸರ್ಕಾರದ ಗೃಹ ಸಚಿವರಿಗೆ ಮಾತಾಡಿ, ನೋಡಿ ಅಲ್ಲಿರುವಂತಹ ಹಿಂದೂಗಳಿಗೆ ರಕ್ಷಣೆ ಕೊಡಲೇಬೇಕು, ಭಾರತ ಸರ್ಕಾರ ಇದ್ರ ಪರವಾಗಿ, ಹಿಂದೂಗಳ ಪರವಾಗಿ ಧ್ವನಿ ಎತ್ತಬೇಕು ಅಂತೇಳಿ ಅಂತ ಮಾತಾಡಿದಂಥ ಸಂದರ್ಭದಲ್ಲಿ ವಿಶ್ವಸಂಸ್ಥೆಯ ಒಳಗಡೆ ಭಾರತ ಸರ್ಕಾರ ಮಾತಾಡಿದೆ. ಹಾಗಾಗಿನೇ ಮೊನ್ನೆ ವಿಶ್ವಸಂಸ್ಥೆನೂ ಸಮೇತ ಒಂದು ಆಜ್ಞೆ, ಅಲ್ಲಿರುವಂತಹ ಹಿಂದೂಗಳಿಗೆ ರಕ್ಷಣೆ ಮಾಡಬೇಕು ಈಗಿರುವ ಸರ್ಕಾರ ಅಂತ ಹೇಳಿದ್ರು. ಆದ್ರೆ ಒಂದು ಯೋಚನೆ ಮಾಡಬೇಕು, ಎಲ್ಲಾ ಇಡೀ ಪ್ರಪಂಚದಲ್ಲಿರುವಂತಹ ಎಲ್ಲಾ ಹಿಂದೂ ದೇಶ ಅಲ್ಲ, ಹಿಂದೂ ರಾಷ್ಟ್ರ ಅಲ್ಲ, ಅವ್ರದೇ ಆದಂತಹ ವ್ಯವಸ್ಥೆ ಇರುವಂತಹ ಜಾಗದೊಳಗಡೆನೆ ಹಿಂದೂಗಳು ಎಚ್ಚೆತ್ತುಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಆದ್ರೆ ಭಾರತದಲ್ಲಿರುವಂತಹ ಹಿಂದೂಗಳೆಲ್ಲ ಮನುಗುಡಿದ್ವಿ ನಾವು. ವಿಶ್ವ ಹಿಂದೂ ಪರಿಷತ್ ಹೋರಾಟ ಮಾಡುತ್ತೆ ಅನ್ನೋದಾದ್ರೆ ವಿಶ್ವ ಹಿಂದೂ ಪರಿಷತ್ ಮಾಡುತ್ತಲ್ಲ, ಸುಮ್ಮನೆ ಬಿಡೋದು, ವಿಶ್ವ ಹಿಂದೂ ಪರಿಷತ್ತೇ ಮಾಡ್ಲಿ ಸುಮ್ಮನಿರೋದು. ನಾವು ಅದೇ ಪ್ರತಿಪಕ್ಷರು ಹೇಳ್ದಂಗೆ ನಾವಲ್ಲಿ ಜನಜಾಗೃತಿ ಸಮಿತಿ ಜನಜಾಗೃತಿ ಮಾಡ್ತಾ ಇದೀವಿ, ಮೇಲೆ ಕೆಳಗೆ ಎಲ್ಲ ನಿಂತ್ಕೊಂಡು ನೋಡೋರು ಒಟ್ಟು ಕೈ ಜೋಡಿಸುವಂತ ವ್ಯಕ್ತಿಗಳೇ ಆಗಿಲ್ಲ. ಹಾಗಾಗಿ ಹಿಂದೂಗಳು ಇಲ್ಲಿ ಭಾರತದಲ್ಲಿರುವಂತಹ ಹಿಂದೂಗಳಿಗೆ, ಅದು ಸಾಗರದಲ್ಲಿರುವಂತಹ ಹಿಂದೂಗಳಿಗೆ ಒಂದು ಎಚ್ಚರಿಕೆ ಗಂಟೆ. ಭಾರತ ವಿಭಜನೆ, ಪಾಕಿಸ್ತಾನನು ನಮ್ಮದೇ ರಾಷ್ಟ್ರ, ಪಾಕಿಸ್ತಾನನು ನಮ್ಮದೇ ರಾಷ್ಟ್ರ, ಬೇರೆ ಆಗಿದ್ದು ಧರ್ಮದ ಆಧಾರದ ಮೇಲೆ. ಬೇರೆ ಆದಂತಹ ಸಂದರ್ಭದಲ್ಲಿ ಬಾಂಗ್ಲಾದೇಶದಲ್ಲಿ ಮೂವತ್ತೆಂಟು ಪರ್ಸೆಂಟ್ ಹಿಂದೂಗಳಿದ್ರು, ಇವತ್ತು ಎಂಟು ಪರ್ಸೆಂಟಿಗೆ ಬಂದಿದ್ದಾರೆ.
ಅದೇ ಭಾರತದಲ್ಲಿ ಏಳು ಪರ್ಸೆಂಟ್ ಇದ್ದಂತಹ ಮುಸಲ್ಮಾನರು ಇವತ್ತು ಹದಿನೆಂಟು ಪರ್ಸೆಂಟ್ ಆಗಿದ್ದಾರೆ. ಪಾಕಿಸ್ತಾನದಲ್ಲಂತೂ ಹಿಂದೂಗಳ ಪರಿಸ್ಥಿತಿ ಕೇಳೋ ಹಾಗೆ ಇಲ್ಲ, ಪಾಕಿಸ್ತಾನದಲ್ಲಿ ಹಿಂದೂಗಳ ಸಂಖ್ಯೆನೇ ಇಲ್ಲ. ಹಾಗಾಗಿ ಯೋಚನೆ ಮಾಡಬೇಕು, ಇರುವಂತಹದ್ದು ನಮ್ಗೆ ಒಂದೇ ದೇಶ ಭಾರತ ಹಿಂದೂಗಳಿಗೆ. ಈ ಭಾರತದ ಮೇಲೆ ಆಕ್ರಮಣ ಆಗೋಕ್ಕೂ ಮುಂಚೆ ನಾವೇನಾದ್ರೂ ಎಚ್ಚೆತ್ಕೊಂಡೆ ಹೋದ್ರೆ ಮುಂದಿನ ದಿನ ಅಲ್ಲಿ ಹೊಡೆದಿರುವಂತಹ ಅಂಗಡಿಗಳನ್ನ ಇಲ್ಲೂ ಹೊಡಿತಾರೆ. ನಾವು ಮಕ್ಕಳಿಗೆ ಮಾಡಿಟ್ಟಿರುವಂತಹ ಆಸ್ತಿಗಳನ್ನು ಉಳಿಯಲ್ಲ, ಮನೆ ಉಳಿಯಲ್ಲ, ನಮ್ಮ ದೇವಸ್ಥಾನ ಉಳಿಯಲ್ಲ, ಏನು ಉಳಿಯಲ್ಲ. ಈಗಲೇ ನಾವು ಹಿಂದೂಗಳೆಲ್ಲ ಜಾಗೃತರಾಗಬೇಕು ಅಂತೇಳಿ ಅಂತ ವಿಶ್ವ ಹಿಂದೂ ಪರಿಷತ್ತು ಇಡೀ ರಾ ಭಾರತ ದೇಶದಾದ್ಯಂತ ಎಲ್ಲ ಹೋಬಳಿ ಕೇಂದ್ರಗಳಲ್ಲಿ ಜನಜಾಗೃತಿ ಸಮಿತಿ ಜನಜಾಗೃತಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಹಾಗಾಗಿ ಮತ್ತೊಮ್ಮೆ ಮನವಿ, ಇಲ್ಲಿರುವಂತಹ ಹಿಂದೂಗಳು ಎಚ್ಚೆತ್ಕೊಬೇಕು. ಇದ್ರ ಇದ್ರ ಪರವಾಗಿ, ಯಾರ ಬಾಂಗ್ಲಾ ಅಲ್ಪಸಂಖ್ಯಾತ ಹಿಂದೂಗಳ ಪರವಾಗಿ ನೀವೆಲ್ಲರೂ ಮಾತಾಡಬೇಕು. ನೀವೆಲ್ಲರೂ ಮಾತಾಡಿದ್ರೆ ವಿಶ್ವಸಂಸ್ಥೆ ಕೇಳುತ್ತೆ. ಹಾಗಾಗಿ ಯೋಚನೆ ಮಾಡಬೇಕಾಗಿ ಅಲ್ಲಿರುವಂತಹ ಬಾಂಗ್ಲಾದೇಶಗಳಲ್ಲಿರುವಂತಹ ಹಿಂದೂಗಳಿಗೆ ರಕ್ಷಣೆ ವಿಶ್ವಸಂಸ್ಥೆಯವರು ಕೊಡಬೇಕು. ಭಾರತ ಸರ್ಕಾರ ಇದಕ್ಕೆ ಇನ್ನೂ ಬಹಳ ಕ್ರೂರವಾಗಿ ಕಠಿಣವಾಗಿ ನಿರ್ಧಾರವನ್ನು ಮಾಡಬೇಕು ಅಂತೇಳಿ ಅಂತ ವಿಶ್ವ ಹಿಂದೂ ವಿಶ್ವ ಹಿಂದೂ ಪರಿಷತ್.